ನಮಸ್ಕಾರ ಗೈಸ್, ಹೆಂಗದಿರಲ್ಲ ನೀವೆಲ್ಲರೂ? ಮಸ್ತ್ ಅದಿರಿ ಅಂತ ಭಾವಿಸಾಕತ್ತೀನಿ. ಬರ್ರಿ ಇವತ್ತಿನ ವಿಡಿಯೋನ ಚಲೋ ಮಾಡೋಣ ಅಂತ. ವಿಡಿಯೋ ಎಲ್ಲ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ನಾ ಹೇಳುವಂಥ ಜಾಗಕ್ಕೆ ಪರಿಚಯ ಮಾಡಿ ಕೊಡುವಂಥ ಜಾಗಕ್ಕೆ ಒಂದು ಸತಿ ನಿಮ್ಮ ಕೈಯಿಂದ ಆದಷ್ಟು ಸಹಾಯ ಮಾಡಿ ನೀವು ಹೋಗಿ ಬರ್ಬೋದು. ಎಷ್ಟು ನೆಮ್ಮದಿ ಕೊಡುತ್ತಂತ ನೀವೇ ನೋಡಿರಿ.
ಹಾಂ.
ಹೇಳಿದರೆ ನಿಮಗೂ ಕೂಡ ಹೆಲ್ಪ್ ಆಗಿರೋದು.
ಹೌದೌದು.
ತುಂಬ ಯಾವುದಂತ ಹೇಳಿಬಿಟ್ರೆ ನಾವು ಬಂದು ಹೆಲ್ಪ್ ಮಾಡಿದ್ರು ಮಾಡುವ.
ಹಾಂ, ಸರಿ, ತಗೊಳ್ಳಿ.
ಮೈಸೂರು ಅವ್ರದ್ದಾ?
ಹಾಂ, ಮೈಸೂರು.
ಹಾಂ, ಯಾವ ಏರಿಯಾ ಅಂತ ಹೇಳ್ರಿ.
JP Nagar, 9ನೇ ಕ್ರಾಸ್, ಗಣೇಶನ ದೇವಸ್ಥಾನ.
JP Nagar, 9ನೇ ಕ್ರಾಸ್, ಗಣೇಶನ ದೇವಸ್ಥಾನ. ನಂಬರ್ ಏನೂ ಇಲ್ಲ ನಿಮ್ಮ ಹತ್ರ?
ನಂಬರ್ ಇದೆ ನೋಡಿ, ಇಲ್ಲೇ ಇದೆ ನೋಡಿ, ಇಲ್ಲಿದೆ ನೋಡಿ, ಎರಡು ನಂಬರ್ ಇದೆ.
ಹಾಂ ಹಾಂ, ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮಗೆ ಹೆಲ್ಪ್ ಮಾಡಬೇಕು ಅನಿಸಿದ್ರೆ ಅವ್ರ ಆಶ್ರಮ ಐತೆ ಅಂತೆ ಮೈಸೂರಲ್ಲಿ, ಗಣೇಶನ ದೇವಸ್ಥಾನ.
ಹಾಂ ಹಾಂ,
ಅಲ್ಲಿ ಅವರು ಯಾರಾದರೂ ಮೈಸೂರವ್ರು ಏನಾದ್ರು ನೋಡಕತ್ತಿದ್ರಿ ಅಂತಂದರೆ ಸೊ ವಿಡಿಯೋ ಶೇರ್ ಮಾಡಿ. ನಿಮ್ಗೆ ಏನಾದ್ರು ಸಹಾಯ ಮಾಡಬೇಕು ಅಂದರೆ ಸೀರೆ ಅಥವಾ ದುಡ್ಡೇ ಕೊಡಬೇಕಂತ ಇಲ್ಲ, ಅಕ್ಕಿ ಬೇಳೆ ಅವರಿಗೆ ದಿನಸಿ ಸಾಮಾನು ಏನಾದರೂ ಕೊಡಬೇಕು ಅನಿಸಿದರೆ ಒಂದು ಹೊತ್ತಿಂದ ಊಟಕ್ಕೆ ಹೋಗಿ ಹೆಲ್ಪ್ ಮಾಡಿರಿ ಕಷ್ಟಪಟ್ಟು. ಸೊ ಸೀರೆ ಎಲ್ಲ ಕೇಳ್ತಾರೆ ಅಂದರೆ ಉಟ್ಕೊಳಕ್ಕೆ ಅವ್ರಿಗೆ ಅನುಕೂಲ ಆಗ್ತೈತೆ. ಅಲ್ಲಿ ಇರುವಂಥ ವಯಸ್ಸಾದವ್ರು ಅದಾರಲ್ಲ.
ವಯಸ್ಸಾದವರು.
ಹ್ಞೂ, ಒಳ್ಳೆ ಕೆಲಸ ಮಾಡಾಕತ್ತೀರಿ, thank you so much. ಯಜಮಾನ್ರು ಇದ್ದರೆ ದುಡ್ಡು ಕೊಡ್ತಿದ್ರು, ಯಜಮಾನ್ರು ಇಲ್ಲ ಮನೆಯಲ್ಲಿ.
ಏನೋ ಒಂದು 10-20 ಕಾಣಿಕೆ ಕೊಡಿ.
ಅಲ್ಲೇ ಅದಾವ ನೋಡು, ಪರಿಸಲ್ಲ ಅದಾವ ನೋಡು ಡಬ್ಬ್ಯಾಗ. ಒಬ್ಬರೇ ಬಂದಿರ್ ನೀವು?
ಇಲ್ಲ, ಗಾಡಿ ನಿಂತೈತೆ, ಗಾಡಿ ಬಂದೈತೆ.
ಗಾಡಿ ಬಂದ ಬಾಯ್ಸ್ ಎಲ್ಲ ಬಂದಿಲ್ಲ?
ಹಾಂ ಹಾಂ, ಬಂದಿದೆ.
ಬಾಯ್ಸ್ ಎಲ್ಲ ಬಂದಾರ? ಹ್ಞೂ ಹ್ಞೂ, ತಗೋ ತಗೋ. ಸೊ ಗೈಸ್, ನಮ್ಮ ಹತ್ರ ದುಡ್ಡಿರಲಿಲ್ಲ, ನಾವು ಕೂಡ ಅಂಥ ದುಡ್ಡು ಸಹಾಯ ಮಾಡೋದು ನಮಗೂ ಇಲ್ಲ ನಮ್ಮ ಹತ್ರ. ಅದಕ್ಕೆ ನನ್ನ ಹತ್ರ ಎಷ್ಟಿತ್ತು ಅಷ್ಟು ನಾನು ಕೊಟ್ಟೆ. ಬಟ್ಟೆ ಕೇಳಿದ್ರು ಅವ್ರ ಪಾಪ, ಬಟ್ಟೆ ಕೊಟ್ಟೆ. ಸೀರೆ ಕೇಳಿದರು, ಹಳೆ ಸೀರೆ ಇದ್ದರೆ ಕೊಡಿ ಅಂತೇಳಿ. ನಾನು ಒಂದು ಎರಡು ಸರ್ತಿ ಅಷ್ಟೇ ಉಟ್ಕೊಂಡಿದ್ದೆ.
ಹಳೆ ಸೀರೆ ಇದ್ದರೆ ಕೊಡಿ, ಬಟ್ಟೆ ಇದ್ದರೆ ಕೊಡಿ, ಅನುಕೂಲ ಆಗುತ್ತೆ. ಅಲ್ಲಿ ಆಶ್ರಮ ಅಲ್ಲಿರೋರಿಗೆ ಉಟ್ಕೊಳಕ್ಕೆ ಅನುಕೂಲ ಆಗುತ್ತೆ. ಅಥವಾ ನಿಮ್ಮ ಕಡೆಯಿಂದ ಅಕ್ಕಿ ಇದ್ದರೆ ಕೊಡಿ, ಜೋಳ ಇದ್ದರೆ ಕೊಡಿ ಅಂತ ಹೇಳಿದರು. ಅವ್ರು ದುಡ್ಡೇ ಕೊಡಿ ಅಂತ ಕೇಳಿರಲಿಲ್ಲ. ದುಡ್ಡೇ ಕೊಡಿ ಅಂತ ಕೇಳಿದರೆ ನನಗೂ ಕೂಡ ಡೌಟ್ ಬಂದಿರೋದು, ಅನಾಥಾಶ್ರಮ ಇಟ್ಕೊಂಡು ಬೇರೆ ಏನಾದರೂ ಇವರು ಇದು ಮಾಡ್ತಿದ್ದಾರೆ ಅಂತೇಳಿ. ಬಟ್ ಅವ್ರದ್ದು ಏನಿಲ್ಲ, ಅವ್ರು ದುಡ್ಡು ಕೇಳಿಲ್ಲ, ಫಸ್ಟ್ ಅಕ್ಕಿ ಬೇಳೆನೇ ಕೇಳಿದರು. ಹಾಗಾಗಿ ನನಗೆ ಪಾಪ ಅನ್ನಿಸ್ತು, ಹಾಗಾಗಿ ಕೊಟ್ಟೆ. ಇಷ್ಟು ನಾನು ಹಂಗೆ ಹೇಳ್ಕೊಂಡು ಬಂದವರಿಗೆಲ್ಲ ಕೊಡತ್ತೀನಿ ಅಂತೇನಿಲ್ಲ. ನನಗೆ ನಂಬಿಕೆ ಯಾರ ಮೇಲೆ ಬರುತ್ತೋ, ಇವ್ರು ಅನಾಥಾಶ್ರಮದವರೇ ಅಂತ ಅನಿಸುತ್ತೋ ನನಗೆ ಅವ್ರಿಗೆ ಮಾತ್ರ ದುಡ್ಡಾಗಲಿ ಅಥವಾ ದುಡ್ಡು ಕೊಡೋದು ಭಾಳ ಕಮ್ಮಿ. ನಾನು ನನಗೆ ಏನಾಗುತ್ತೋ ಅಕ್ಕಿನೋ ಅಥವಾ ಏನೋ ನನ್ನ ಕಡೆಯಿಂದ ಅಂತೂ ಸಜ್ಜೆ ಆಗಿರ್ಬೋದು, ಜೋಳ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು ಕೊಟ್ಟು ಕಳಿಸ್ತೀನಿ. ದುಡ್ಡು ಕೊಡೋದು ಭಾಳ ನಿಯರ್, ಭಾಳ ಕಮ್ಮಿ ನಾನು ದುಡ್ಡು ಕೊಡೋದು. ಸೊ ಇನ್ನು ಮಕ್ಕಳೆಲ್ಲ ಶಾಲಿಗೆ ಹೋಗೋಕೆ ರೆಡಿ ಆಗ್ಯಾರ. ಇನ್ನು ಅವರಿಗೆ ಅಡುಗೆ ಮಾಡಬೇಕು ಗೈಸ್.
ಸೊ ಗೈಸ್, ಎಷ್ಟು ಖುಷಿ ಆಗಕತ್ತೈತಿ ಅಂದರೆ ಒಂದು ವಿಡಿಯೋ ಹಾಕಿದ್ದಕ್ಕೆ ಇಷ್ಟೊಂದು ನನಗೆ ಕಾಲ್ ಮೆಸೇಜ್ ಬರ್ತಾವಂತ ಅಂದ್ಕೊಂಡಿರಲಿಲ್ಲ. Thank you so much. So ನಿನ್ನೆ ಮೊನ್ನೆ ವಿಡಿಯೋ ನೋಡಿರ್ತೀರಿ ಅನ್ಕೋತೀನಿ. ಇವತ್ತು ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋದು ಶನಿವಾರ ಆಯಿತಾ. ಇದನ್ನು ಯಾವಾಗ ಪೋಸ್ಟ್ ಮಾಡಿದ್ದೀನಿ ಅಂತ ಗೊತ್ತಿಲ್ಲ. ಪೋಸ್ಟಿಗೆ ಹೋಗಕತ್ತೀನಿ ನಾನು, ಅಷ್ಟು ಆರ್ಡ್ರ್ ಬರಕತ್ತಾವ. ಸೊ ಗೈಸ್, ಪೋಸ್ಟಿಗೆ ಹೋಗಿ ಏನು ಎಂತ ಅಂತೆಲ್ಲ ವಿಚಾರಿಸ್ಕೊಂಡು ಬರ್ತೀನಿ. ಪೋಸ್ಟ್ ಮಾಡೋದು, ಕೊರಿಯರು ಸ್ಪೀಡ್ ಹೆಂಗೆ, ನಾರ್ಮಲ್ ಆಗಿ ಹೋಗೋದು ಹೆಂಗೆ, ಅದನ್ನೆಲ್ಲ ಒಟ್ನಲ್ಲಿ ನನಗೇನು ಡೌಟ್ಸ್ ಅದಾವೆ ಅದನ್ನೆಲ್ಲ ಪೋಸ್ಟಿಗೆ ಹೋಗಿ ವಿಚಾರಿಸ್ಕೊಂಡು ಬರಾಕ ಹೊಂಟೀನಿ. ಇಲ್ಲೇ ನಮ್ಮೂರೊಳಗೆ ಪೋಸ್ಟ್ ಐತಿ. ಸೊ ಅಲ್ಲಿ ಹೊಂಟೇನೆ ಗೈಸ್. ಹೋಗಿ ವಿಚಾರಿಸ್ಕೊಂಬಂದು ಏನು ಅಪ್ಡೇಟ್ ಅಂತ ಹೇಳ್ತೀನಂತೆ ನಿಮಗೆ. ಎಲ್ಲ ವಿಡಿಯೋ ಸ್ಕಿಪ್ ಮಾಡಿದೆ ಎಂಡ್ವರೆಗೆ ನೋಡಿದ್ದಕ್ಕೆ ಮತ್ತು ನಿಮ್ಮ ಪ್ರೀತಿಗೆ. ಸೊ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಗೈಸ್, ಅಷ್ಟು ಖುಷಿ ಆಗತ್ತೈತೆ. So thank you, thank you, thank you. ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ. ಸೊ ಹಿಂಗೆ ಆರ್ಡ್ರ್ ಕೊಡ್ತಾಯಿರಿ. ನಾನು ನಿಮಗೆಲ್ಲಿ ಮೋಸ ಮಾಡಿದೆ, ಇದು ಮಾಡಿದೆ, ಟ್ರಸ್ಟ್ ಬೇಸ್ ಆಗಿರುತ್ತೆ ನಂಬಿ. ಸೊ ಅಗದಿ ಕಮ್ಮಿ ಬೆಲೆದೊಳಗಿರುತ್ತೆ. ಯಾಕಂದರೆ ನಾವು ಬಡವರು, ಬಡತನದೊಳಗೆ ಹುಟ್ಟಿ ಬೆಳೆದ ಬಂದೀವಿ. ಯಾಕಂದರೆ ನಮಗೆ ಗೊತ್ತೈತಿ ಎಷ್ಟೋ ದುಡ್ಡು ತೊಗೊಳೋದು ಬೇಡ ಅಂತ ಅಂದ್ಕೊಂಡು ಅತಿ ಕಮ್ಮಿ ಬೆಲೆದೊಳಗೆ ನಾನು ಮಾರಾಕತ್ತೀನಿ. ಯಾಕಂದ್ರೆ ಸ್ಫೂರ್ತಿ ನಮ್ಮ ಅಮ್ಮನ ಅದಾಳ, ನಮ್ಮ ತಾಯಿನ ಅದಾಳ. ಯಾಕಂದ್ರೆ ಆಕೆ ಹೇಳ್ತಾಳೆ, ಒಂದು ಸೀರೆ ಅಂದ ನಮಗೆ ಹೊಟ್ಟೆ ಎಷ್ಟು ತುಂಬುತ್ತೋ ಅಷ್ಟೇ ಇಸ್ಕೋ, ಜಾಸ್ತಿ ಲಾಭ ಬೇಡ ಅಂತ ಹೇಳ್ತಾರೆ ನಮ್ಮ ತಾಯಿಯವ್ರ. ಹಾಗಾಗಿ ಕಮ್ಮಿ ಬೆಲೆದೊಳಗೆ ನಾವು ಮಾರ್ತೀವಿ. ಸೊ ಒಂದು ಸೀರೆಯಿಂದ ನಮ್ಗೆ ಹೇಳ್ತೀನಲ್ಲ 50 ರೂಪಾಯಿ ಮಾತ್ರ, ಅಥವಾ ಒಂದು 30 ರುಪೀಸ್, 30 ರೂಪಾಯಿ, 50 ರೂಪಾಯಿ ಸಿಕ್ಕರೆ ಸಾಕು, ನಾನು ಕೊಟ್ಬಿಡ್ತೀನಿ ಅಷ್ಟೇ ಸೈಕ್. ಇನ್ನು 1000, 2000, 800 ಅದೆಲ್ಲ 800 ರೂಪಾಯಿ ಅಷ್ಟೆಲ್ಲ ನನಗೆ ಲಾಭ ಬೇಡ ಗೈಸ್, ಬೇಡ.
ಈಗ ಇದೇನು ಅವರೇ ಹಾಕಿ ಕೊಡ್ತಾರೆ ಅಂದರೆ ಅದು ಬರ್ಕೋಡ್ ಅವೆಲ್ಲ ಪೋಸ್ಟ್ ಆಫೀಸಲ್ಲೇ ಸಿಗ್ತಾವೆ.
ಹಾಂ, ಅವ್ರು ನೀವು ಏನಿಲ್ಲ, ಟು ಅಡ್ರೆಸ್ಸು ಫ್ರಮ್ ಅಡ್ರೆಸ್ ಒಂದು ಹೇಳಿಬಿಟ್ರೆ ನೀವೇನು ಪಾರ್ಸಲ್ ಓದಿರ್ತೀರಲ್ಲ, ಅವು ಬಂದೋಬಸ್ತ್ ಸೀಲ್ ಮಾಡಿ ನೀವು ಅವ್ರ ಕೈಯಾಗ ಟು ಅಡ್ರೆಸ್ಸು ಫ್ರಮ್ ಅಡ್ರೆಸ್ ಕೊಟ್ರೆ ಅವ್ರು ಹಾಕಿ ಕಳಿಸ್ತಾರೆ ಅವರು.
ಹಾಂ. ಹ್ಞೂ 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 ಅಂದರೆ ನಮ್ಮ ಕಡೆ ಭಾಳಷ್ಟು ಇರ್ತಾವಲ್ಲ, ಅಷ್ಟು ಅಲ್ಲಿಗೆ ತೊಗೊಂಡು ಹೋಗ್ಬೇಕೇನು? ಅವರ ಏನರ ಬಂದು ತೊಗೊಂಡು ಹೋಗುವಂಥದ್ದಿಲ್ಲ, ಅಲ್ಲಿಗೆ ಒಯ್ಬೇಕೇನು ರೀ?
ಏ ಇಲ್ಲ ರೀ, ನೀವು ಅಲ್ಲಿಗೆ ತೊಗೊಂಡು ಹೋಗೋದು. ಹೌದು.
ತಿಂಗಳ ಬಿಲ್ಲ ಅಂತ ಇರುತ್ತಾ ಅಥವಾ ಅವಾಗಿನ? ಅಂದರೆ ನಮ್ಮದು ಡೈಲಿ ಹೋಗ್ತಿರುತ್ತವೆ ಕೊರಿಯರು, ದಿನಾ ಹೋಗ್ತಾವೆ.
ದಿನಾ ಹೋಗ್ತಾವನ್ರಿ ನಿಮ್ಗೆ?
ಹ್ಞೂ.
ದಿನಾ ನೀವು ದಿನಾ ಮತ್ತು ಹೋಗಬೇಕಲ್ರಿ ಅಲ್ಲಿಗೆ ಕೊರಿಯರ್ ಕಳ್ಸೋಕೆ. ಹಂಗೆ ಮಾಡೋದು ಒಮ್ಮೆಗೆ ಎರಡು ಮೂರು ಒಮ್ಮೆಗೆ ಕಳಿಸಿದ್ರು ನಡೀತದೆ.
ಅಂದರೆ ನಾವು ಆನ್ಲೈನ್ ಬಿಸ್ನೆಸ್ ಮಾಡ್ತೀವಿ ರೀ, ಸೀರೆ ವ್ಯಾಪಾರ ಮಾಡ್ತೀವ್ರ.
ಹೌದು, ಹೌದೇನು ರೀ?
ದಿನಾ ಆರ್ಡ್ರ್ ಕೊಟ್ಟಂಗೆಲ್ಲ ಅವು ದಿನಾ ಪಾರ್ಸೆಲ್ ಹೋಗ್ತಿರುತ್ತವೆ.
ಹೌದೇನು ರೀ? ನೀವು ದಿನಾಲೂ ಕಳಿಸ್ಬೋದು, ಅದಕ್ಕೇನು ಏನೂ ಪ್ರಾಬ್ಲಮ್ ಇಲ್ಲ.
ದಿನಾ ಕಳ್ಸೋದಾತ್ರಿ. ಇದು ನಾ ಕೇಳಾಕತ್ತಿದ್ದು ಏನಂತಂದ್ರೆ, ಇದು ಒಂದು ನಾವು ಪಾರ್ಸೆಲ್ ಕಳಿಸ್ತೀವಲ್ಲ, ಅದ್ರದ್ದು ಬಿಲ್ ಬರುತ್ತಲ್ಲ, ಇಷ್ಟು ಕೊರಿಯರ್ ಚಾರ್ಜ್ ಅಂತ ಇರುತ್ತಲ್ಲ, ಆವಾಗಲೇ ಕಟ್ಟಬೇಕಾ ಅದನ್ನ ಒಂದು ತಿಂಗ್ಳು ಬಿಟ್ಟು ಬಿಟ್ಟು ಕಟ್ಟಕ್ಕೆ ಬರುತ್ತಾ?
ಹ್ಞೂ. ಇಲ್ಲ, ಅಲ್ಲೇ ಕಟ್ಟೋದು ರೀ, ಆಗ ಕಟ್ಟಿ
ಅಂದ್ರೆ ಅದು ಒಂದು ತಿಂಗಳದ್ದು ಒಮ್ಮಾಕ ಕಟ್ಟೋದಿರ್ತೈತಲ್ರಿ, ಬಿಲ್ ಬರ್ತೈತಲ್ರಿ?
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಬೇಕಾದ್ರೆ ಹೋಗಿ ಕೇಳಿರಿ ನೀವು, ಅವ್ರು ಹೇಳ್ತಾರೆ ನಿಮಗೆಲ್ಲ ಮಾಹಿತಿ.
ಪೋಸ್ಟಿಗೆ ಹೋಗಿ ಬಂದೆ ನಾನು. ಅಲ್ಲಿ ಹೋಗಿ ಏನೇನಂತೆಲ್ಲ ಮಾಹಿತಿ ಕೇಳ್ಕೊಂಡು ಬಂದೆ. ಪೋಸ್ಟಿಗೆ ಹೆಂಗೆ ಸ್ಪೀಡ ಹಂಗೆ ನಾರ್ಮಲ್ ಅದನ್ನೆಲ್ಲ ಕೇಳ್ಕೊಂಡು ಬಂದೆ. ಸ್ಪೀಡಲ್ಲಾದರೆ ಒಂದು 4 ದಿವಸದಿಂದ ಹೋಗ್ಬಿಡ್ತು, 4, 3, 5 ದಿವಸದೊಳಗೆ ಹೋಗಿ ತಲುಪ್ತಾವಂತ ಹೇಳಿದರು ಅವರು. ಮತ್ತು ಒಳಪಸ್ ಸೊ ಹೆಂಗೆ ಕೊರಿಯರ್ ಮಾಡೋದು ಅದೆಲ್ಲ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಬಂದೆ. ಮತ್ತು ಇನ್ನು ಗುಳೋಡಕ್ಕೆ ಹೋಗಿ ಮಾಡಬೇಕಂದ್ರೆ, ಯಾಕಂದರೆ ಇಲ್ಲಿ ಸಣ್ಣ ಪೋಸ್ಟ್ ಇರೋದು ನಮ್ಮ ಊರಾಗ, ಇನ್ನು ದೊಡ್ಡ ಪೋಸ್ಟಿಗೆ ಹೋಗಿ ಕೊರಿಯರ್ ಮಾಡಿದ್ವಿ ಅಂದರೆ ತಕ್ಷಣಕ್ಕೆ ಹೋಗ್ತಾವಂತೆ. ಮತ್ತು ಇಲ್ಲಲ್ಲೇ ಗೊತ್ತಿತ್ತು ಮುಂಚೆದು ಒಂಚೂರು ನನಗೇನು ಅಂತಂದರೆ ಚೂರು ಚೂರು ಡೌಟ್ ಇತ್ತು ನನಗೆ, ಅದನ್ನೆಲ್ಲ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬಂದೆ. ಮತ್ತು ಹೆಂಗೆ ಕೊರಿಯರು ಅಂದರೆ ಎಷ್ಟು ಚಾರ್ಜ್ ತೊಗೊತೀರ ಅದನ್ನೆಲ್ಲ ಕೇಳ್ಕೊಂಬಂದೆ ನಾನು. ಅಂದರೆ ಅವರು ವೇಟಿನ ಮೇಲೆ ಚಾರ್ಜ್ ತೊಗೊತೀವಿ, ಮತ್ತು ಎಷ್ಟು ಊರು ದೂರ ಇದ್ದರೆ ಮತ್ತು ಅಲ್ಲೇ ಹತ್ತಿರ ಇದ್ದರೆ ಅದ್ರ ಮೇಲೆ ಚಾರ್ಜ್ ತೊಗೊತೀವಿ, ಮಿನಿಮಮ್ ಅಂತ ಎಷ್ಟು ಇರುತ್ತೆ ಅಂತ ಹೇಳಿದರು. ಅದನ್ನೆಲ್ಲ ಹೋಗಿ ನಾ ಗುಳೋಡ್ದಾಗೆಲ್ಲ ಗೊತ್ತಾಗುತ್ತೆ ಫ್ರೆಂಡ್ಸ್, ಅದೆಲ್ಲ ಅಷ್ಟೇ ಇರುತ್ತೆ ಕೊರಿಯರ್ ಚಾರ್ಜ್ ಅಂತಂದರೆ. ಸ್ಪೀಡ್ ಆದರೆ ಒಂದು 50 ರುಪೀಸ್ ಇರುತ್ತೆ, 50 ರುಪೀಸ್ ಒಳಗಡೆನೇ ಇರುತ್ತೆ. ಇಲ್ಲೇನಾದರೂ ಹತ್ತಿರ ಐತಂದರೆ 30 ರುಪೀಸ್ ಇದೆಲ್ಲ ಇರುತ್ತೆ. ಮಿನಿಮಮ್ ಒಂದು ಸೀರೆ ತೂಕದ ಲೆಕ್ಕಕ್ಕೆ ನೋಡಿದ್ರೆ ಅಂದ್ರೆ ಅವರು ತೂಕ ಮಾಡ್ಕೊಂಡು ತೊಗೊತಾರಲ್ಲ, 50 ರುಪೀಸ್ ಇರುತ್ತೆ, 50 ರೂಪಾಯಿ ಇರುತ್ತೆ ಅಷ್ಟೇ ಕೊರಿಯರ್ ಚಾರ್ಜು ಒಂದು ಸೀರೆಯಿಂದ. ಇನ್ನೇನಾರು ವೇಟ್ ಜಾಸ್ತಿ ಆತಂದರೆ ಅದ್ರ ಮೇಲೆ ಅವ್ರು ತೊಗೊತಾರೆ ಅಷ್ಟೇ ಗೈಸ್. ಅದನ್ನು ಅಂದರೆ ಅವರು ನಮಗೆ ಇದನ್ನು ಹೇಳಿದರು, ಕ್ಲಾರಿಟಿ ಕೊಟ್ಟರು, ಇಷ್ಟು ವೇಟ್ ಇತ್ತಂದರೆ ಇಷ್ಟು ಚಾರ್ಜ್ ಆಗುತ್ತೆ ಅಂತ ನನಗೂ ಕೂಡ ಗೊತ್ತಾಯಿತು. ಸೊ ಇನ್ನೂ ಅಡುಗೆ ಇಲ್ಲ ಫ್ರೆಂಡ್ಸ್, ಇನ್ನೂ ಬೆಳಗ್ಗೆಯಿಂದ ಬಂದರೆ ಆರ್ಡ್ರ್ ತೊಗೊಳೋದಾಗೈತೆ. ಫುಲ್ ಖುಷಿ, ಫುಲ್ ಹ್ಯಾಪಿ ನಾನು ಇವತ್ತು. ಬೆಳಗ್ಗೆಯಿಂದ ಊಟ ಮಾಡಿಲ್ಲ ಗೈಸ್, ಹೇಳಬೇಕು ಅಂದರೆ 12 ಗಂಟೆ ಆಗ್ಬಿಟ್ಟೈತೆ. ಇವಾಗ ನಾಷ್ಟ ಮಾಡೋಕ್ಕಿಂತ ಮೊದಲು ಅವಲಕ್ಕಿ ಎಲ್ಲ ಅದು ಇದು ಆರೋಗ್ಬಿಟ್ಟೈತೆ, ಚಲೋ ಇಲ್ಲ ಇದು ತಿನ್ನಕ್ಕೆ ನನಗೆ ಸರಿಯಾಗವಲ್ದು. ಚಪಾತಿ ಮತ್ತು ಸೀಕರ್ಣಿ ಅದನ್ನು ಮಾಡಿದ್ರೆ ಆಯ್ತು. ಇನ್ನು ಮಧ್ಯಾಹ್ನಕ್ಕೆ ಇನ್ನು ಯಜಮಾನ್ರು ಬರ್ಬೋದು ಬರುವಂಥ ಟೈಮ್ ಆಗೈತಿ, ಇನ್ನು ಅವ್ರಿಗೂ ಕಾಲ್ ಮಾಡಿಲ್ಲ ನಾನು. ಸೊ ಅವರಿಗೂ ಕೂಡ ಅಡುಗೆ ಆಗಿಬಿಡುತ್ತೆ. ಇನ್ನು ಮಕ್ಳು ಬರತ್ತಾರೆ ಇವತ್ತು ಶನಿವಾರ, ಇನ್ನು ಮಧ್ಯಾಹ್ನಕ್ಕೆ ಮಕ್ಳು ಬರುತ್ತೆ, ಇನ್ನೊಂದು ಅರ್ಧ ಗಂಟೆ ಒಳಗೆ ಮಕ್ಕಳು ಬಂದುಬಿಡ್ತಾರೆ. ಸೊ ಅವರಿಗೂ ಆಗುತ್ತೆ ಇನ್ನು ಅಂತೇಳಿ ಅಡುಗೆ ಮಾಡಬೇಕು. ಚಪಾತಿ ಸೀಕರ್ಣಿ ಮಾಡೋಣ ಅಂತ ಡಿಸೈಡ್ ಮಾಡಿಬಿಟ್ಟಿನಿ. ನಿನ್ನೆ ಮಾವಿನ ಹಣ್ಣು ಬಾಳೆಹಣ್ಣು ಅದನ್ನೆಲ್ಲ ತೊಗೊಂಡು ಬಂದಿದ್ರಲ್ಲ, ಸೊ ಇವನ್ನು ಮಾವಿನ ಹಣ್ಣೆಲ್ಲ ಹಣ್ಣಾಗ್ಬಿಟ್ಟವು. ಮತ್ತು ಇನ್ನು ಬಾಳೆಹಣ್ಣು ಇಲ್ಲಿ ಹಿಂಗೆ ಇಟ್ಬಿಟ್ರೆ ಇನ್ನೂ ಫುಲ್ ಹಣ್ಣಾಗ್ಬಿಡ್ತಾವೆ ಹಂಗೆ. ಸೊ ಮಕ್ಕಳು ತಿನ್ನಂಗಿಲ್ಲ, ಮತ್ತು ನಮಗೆ ಮೊದಲು ತಿನ್ನೋಕೆ ಸೇರಂಗಿಲ್ಲ. ಬಾಳೆಹಣ್ಣಾದ್ರೆ ತಿಂತೀನಿ, ಮಾವಿನ ಹಣ್ಣು ತಿನ್ನೋದು ನನಗೆ ಆಗಂಗಿಲ್ಲ ಫ್ರೆಂಡ್ಸ್. ಇನ್ನು ಅದನ್ನೇ ಚಪಾತಿ ಸೀಕರ್ಣಿ ಮಾಡಿಬಿಟ್ನಿ ಅಂದರೆ ಮಧ್ಯಾಹ್ನಕ್ಕೆ ಊಟ ಮಾಡಿಬಿಡ್ತಾರೆ ಮಕ್ಕಳು ಮತ್ತು ಯಜಮಾನ್ರು ಬಂದು. ಸೊ ಫಸ್ಟ್ ಸೀಕರ್ಣಿ ಮಾಡಿಬಿಟ್ಟು ಆಮೇಲೆ ಚಪಾತಿ ಹಿಟ್ಟು ನಾದ್ಬಿಟ್ಟು ಇಟ್ಟನಂದರೆ ಬಿಸಿ ಬಿಸಿ ಚಪಾತಿ ಅವ್ರು ಬಂದ ತಕ್ಷಣ ಬಿಸಿ ಬಿಸಿ ಚಪಾತಿ ಮಾಡಿಕೊಡ್ಬೋದು ಅಂತೇಳಿ. ಸೊ ಹಿಂಗೆ ಲಾಗ್ ಕಂಟಿನ್ಯೂ ಆಗುತ್ತೆ. ಸೀರೆ ಯಾವ್ಯಾವೆಲ್ಲ ಆರ್ಡ್ರ್ ಆದವು ಅಂತ ತೋರಿಸ್ತೀನಿ ಫ್ರೆಂಡ್ಸ್ ನಾನು. ಬುಕ್ ಆಗ್ಯಾವು, ನನ್ನ ನಂಬ್ಕೊಂತು ಪೇಮೆಂಟ್ ಕೂಡ ಮಾಡ್ಯಾರ, ಆನ್ಲೈನ್ ಪೇಮೆಂಟು. ಸೊ ಖುಷಿ ಆಯಿತು ನನಗೆ. ಸೊ ಟ್ರಸ್ಟ್ ಮೀ, ನಿಮ್ಮ ನಾನು ನಂಬಿಕೆಗಳನ್ನು ಉಳಿಸ್ಕೊತೀನಿ ಗ್ಯಾರಂಟಿ ಕೂಡ.
ಎರಡು ಸೀರೆ ಬುಕ್ ಆಗ್ಯಾವ ಫ್ರೆಂಡ್ಸ್. ಈ ಸೀರೆ ಬುಕ್ ಆಗೈತಿ, ಒಂದು ಹಳದಿ ಕಲರ್ ಸೀರೆ ಎಲ್ಲ ಎರಡು ಬುಕ್ ಆಗ್ಯಾವು. ಸೊ ಬರ್ತಾವೆ ಸೋಮವಾರ ದಿವಸ ಡಿಸ್ಪ್ಯಾಚ್ ಆಗ್ತಾವೆ. ಪೇಮೆಂಟ್ ಕೂಡ ಆಲ್ರೆಡಿ ಅವ್ರು ಪೇಮೆಂಟ್ ಕೂಡ ಮಾಡ್ಯಾರ. ಬರೀ ಕಾಲ್ ರಿಸೀವ್ ಮಾಡೋದಾಗೈತಿ. ಸೊ ದಯವಿಟ್ಟು ಕಾಲ್ ಮಾಡೋಕೆ ಹೋಗ್ಬೇಡ್ರಿ, ರಿಕ್ವೆಸ್ಟ್. ಮೆಸೇಜ್ ಮಾಡಿದ್ರೆ ಅಂದರೆ ತಕ್ಷಣಕ್ಕೆ ರಿಪ್ಲೈ ಬಂದುಬಿಡುತ್ತೆ. ಇನ್ನು ಕಾಲ್ ಮೇಲೆ ಕಾಲ್, ಕಾಲ್ ಮೇಲೆ ಕಾಲ್ ಅಂತ ಅಂದರೆ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ಸೊ ಇನ್ನು ಹೇಳಾಕತ್ತಾರ, ಕಾಲ್ ಮಾಡಿ ಇಷ್ಟು ವಿಚಾರಿಸ್ಕೊಳಕತ್ತಾರ. Thank you so much ಅವರಿಗೆಲ್ಲ. ಏನಾಯಿತು ಮೇಡಮ್, ಯಾರಿಗೂ ಏನು ಭಯ ಪಡ್ಕೊಳಕ್ಕೆ ಹೋಗ್ಬೇಡ್ರಿ, ನಿಮ್ಮಿಂದ ನಾವು ಇರ್ತೀವಿ. ಸೊ ಎಷ್ಟು ಸೊಲ್ಯೂಷನ್ ಕೊಡ್ತಾರೆ, ಎಷ್ಟು ಒಳ್ಳೆ ರೀತಿಯಿಂದ ಎಲ್ಲ ಕಾಲ್ ಮಾಡಿ ವಿಚಾರ್ಸಕತ್ತಾರ. Thank you so much ಅಂತ ಎಲ್ಲರಿಗೂ thank you so much. ಹೆಂಗೆ ಹೇಳಬೇಕು ಅಂತ ಗೊತ್ತಿಲ್ಲ. ಇದು ಒಂದು ಸಣ್ಣ ಪದ, ಇಷ್ಟೊಂದು ನನ್ನ ಬಗ್ಗೆ ಕಾಳಜಿ ಇಟ್ಕೊಂಡು ಮತ್ತು ನನ್ನ ವಿಡಿಯೋಸ್ ನೋಡಿಬಿಟ್ಟು ಸೊ ಇಷ್ಟೊಂದು ವಿಚಾರಿಸ್ಕೊಳಕತ್ತೀರ ಅಂದ್ರೆ thank you so much. So ಏನೂ ಪ್ರಾಬ್ಲಮ್ ಆಗಿಲ್ಲ. ಸೊ ಆ್ಯಂಡ್ ಸೇಫ್, ಯಾರಿಗೇನು ಭಯ ಪಡೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಯಾಕಂದರೆ ಇನ್ನು ಅದನ್ನು ಬಿಟ್ಟಾಕ್ಬಿಡೋಣ. ಇನ್ನು ಒಳ್ಳೆ ರೀತಿಯಿಂದ ಕಂಟೆಂಟ್ ಕೊಡ್ತೀನಿ, ಇನ್ನು ಒಳ್ಳೆ ರೀತಿಯಿಂದ ವಿಡಿಯೋಸ್ ಬರ್ತಾವೆ. ಸೊ ಏನೇನಾಯಿತು ಅಂತ ನಿಮ್ಗೆ ಗೊತ್ತು, ಅದ್ರ ಬಗ್ಗೆ ಇನ್ನೂ ಬೇಡ ಇನ್ನು ತಲೆ ಬಗ್ಗೆ ಕೆಡಿಸ್ಕೊಳೋದು. ಇನ್ನೇನಾದರೂ ನಮ್ಮ ಬಗ್ಗೆ ಏನಾದರೂ ಮಾತಾಡಿದ್ರೆ ಇನ್ನೂ ಬಿಡೋ ಚಾನ್ಸ್ ಇಲ್ಲ ಫ್ರೆಂಡ್ಸ್, ಹೇಳ್ತೀನಿ ನಾನು ಅಷ್ಟೇ. ಫಸ್ಟು ಇನ್ನೂ ಕೇಳ್ತಿದ್ರಲ್ಲ ಸೀರೆ ಮಾತ್ರ ನೀವು ಮಾರೋದು ಅಂತೇಳಿ, ಇಲ್ಲ ಫ್ರೆಂಡ್ಸ್, ನಾಳೆ ಇಡೋದೊಳಗೆ ಇಲ್ಲಾಂದರೆ ಇದೇ ಇಡೋದೊಳಗೆ ಹಾಕೋದಾತಂದ್ರೆ ಹಾಕ್ತೀನಂತ. ಸೊ ಡ್ರೆಸ್ ಟಾಪ್ ಅದೆಲ್ಲ ಇರ್ತಾವೆ ನಮ್ಮ ಹತ್ರ, ಅವನ್ನೆಲ್ಲ ಇನ್ನೂ ಊಟ ಇಲ್ಲ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಇನ್ನೂ ಊಟ ಮಾಡಿಲ್ಲ ಅಂತೇಳಿ ಊಟ ಮಾಡಿ ಲಾಸ್ಟಲ್ಲಿ ವಿಡಿಯೋ ಮಾಡೋದಾತಂದರೆ ಮಾಡ್ತೀನಂತೆ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಂತೆ. ಟಾಪು ಯಾವ ರೀತಿ ಟಾಪ್ ಇದಾವೆ, cut top, umbrella top, leggings, so veils, ticket wear, frock, so ಎಲ್ಲ ಪ್ರತಿಯೊಂದು ಕೂಡ ಅದು ಒಂದು one by one by one by video ಮಾಡ್ಕೊಂಡು ಹೋಗ್ತೀನಿ. ಯಾಕಂದ್ರೆ ಕನ್ಫ್ಯೂಸ್ ಆಗೋದು ಬೇಡ ಜನಕ್ಕೆ ಅಂತೇಳಿ ಅಷ್ಟೇ. ಸೊ ಇವತ್ತು ಸೀರೆ ಕಲೆಕ್ಷನ್ ತೋರ್ಸಾತೀನಿ ಅಂದರೆ ಸೀರೆ ಬಗ್ಗೆ ಮಾತ್ರ ಟಾಪಿಕ್ ಮಾತಾಡೋಣ. ಇನ್ನು ನಾಳೆ ಟಾಪ್ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ಟಾಪ್ ತೋರ್ಸಾಕತ್ತೀನಿ ಅಂದರೆ ಟಾಪ್ ಬಗ್ಗೆ ಮಾತ್ರ ಮಾತಾಡೋಣ, ಅಂಬ್ರೆಲೆ ಟಾಪ್ ಈ ರೀತಿ ಅದ್ರ ಬಗ್ಗೆ ಮಾತಾಡೋಣ. ಯಾಕಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗಿಬಿಡ್ತೈತಿ ಮತ್ತು. ಸೊ ಫಸ್ಟ್ <laughs> ಮಾತಾಡ್ಕೊತ ನಿಂತೀನಿ ಅಂದರೆ ಮಾತಾಡ್ಕೊತ ನಿಂತು ಬಿಡ್ತೀನಿ, ಫಸ್ಟ್ ಕೆಲಸ ಮಾಡ್ತೀನಿ, ಆಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂತ ಗೈಸ್. ಇವು ಫುಲ್ ಹಣ್ಣಾಗ್ಬಿಟ್ಟಿದಾವ ಅಂತ ಗೈಸ್, ಇವೆಲ್ಲ ಫುಲ್ ಮೆತ್ತ ಮೆತ್ತಗಾಗ್ಬಿಟ್ಟವು. ಅದಕ್ಕೆ ಇವನ್ನೆಲ್ಲ ಮಾಡಿಬಿಡೋಣ ಅಂತೇಳಿ ಸೀಕರ್ಣಿ. ಸೊ ಇವನ್ನೆರಡೆಲ್ಲ ಎತ್ತಿಟ್ಬಿಟ್ಟು, ಇವ್ನ ಮಾವಿನ ಹಣ್ಣು ನಿನ್ನೆ ತೊಗೊಂಡಿದ್ವಿ, ನಿನ್ನೆ ತಿಂದು ಇದ್ದೀವಿ. ಒಂದೇನೋ ನಾನು ತಿಂದೆ, ಮತ್ತು ಮಿಕ್ಕಿದ ಮಕ್ಕಳು ತಿಂದರು. ಸಾಕು. ಎಷ್ಟು ಮೂರು ಬಾಳೆಹಣ್ಣು ಇವು ಹಣ್ಣಾಗಿದ್ದಾವೆ, ಇವು ಪರವಾಗಿಲ್ಲ, ಮತ್ತು ನಾಳೆವರೆಗೂ ಇರ್ತಾವೆ ಹೋಯ್ತಾ. ಸೊ ಇವೊಂದು ಮೂರು ಮಾವಿನ ಹಣ್ಣದ್ದು ಎಷ್ಟು ಸೀಕರಣೆ ಮಾಡಿಬಿಟ್ನೆ ಅಂದರೆ ಹಾಲು ಹಾಕ್ಬಿಟ್ಟು ಚಪಾತಿ ಮಾಡಿಬಿಟ್ನೆ ಅಂದರೆ ಮಧ್ಯಾಹ್ನ ಊಟಕ್ಕೆ, ಸಾಯಂಕಾಲ ಮಿಕ್ಕಿದರೆ ಬೇರೆ ಅನ್ನ ಸಾಂಬಾರು ಮಾಡೋಕ್ಕೆ ಬರುತ್ತೆ ಅಂತ ಅಷ್ಟೆ. ಗೈಸ್, ಆರ್ಡ್ರ್ ಮಾಡ್ದಂಥವ್ರಿಗೆ ಪ್ಯಾಕಿಂಗ್ ಆಗತೈತಿ. ಸೋಮವಾರ ನಾವು ಕಳಿಸ್ತೀವಿ, ಕೊರಿಯರ್ ಕಳಿಸ್ತೀವಿ. ಸೊ ಅಡ್ರೆಸ್ ಕೂಡ ಒಬ್ಬ ಮಗ ಬರೆಯಾಕತ್ತಾನ, ಒಬ್ಬ ಮಗ ಪ್ಯಾಕ್ ಮಾಡಾಕತ್ತಾನ. ಒಂದು ಐದಾರು ಸರಿ ಎಲ್ಲ ಆಗ್ಯಾವ, ಈಗ ಬುಕ್ ಆಗ್ಯಾವು. ಸೊ ಗೈಸ್, ಒಂದೊಂದೇ ಒಂದೊಂದೇ ಪ್ಯಾಕ್ ಮಾಡ್ತಾಯಿದ್ದೀವಿ.
ಇನ್ನೇನು 2 ಡೇಸ್ ಇದನ್ನು ದಾವಣಗೆರೆಯವ್ರು ಬುಕ್ ಮಾಡ್ಕೊಂಡಾರ, ದಾವಣಗೆರೆಗೆ ಹೋಗುತ್ತೆ ಈ ಸಾರಿ. ಕ್ರೇಪ್ಸ್ ಸಾರಿ ಈ ಕಲರು ಮತ್ತು ಇದೇ ಕಲರ್ ಬೇಕು ಅಂದರೆ ಕೂಡ ಮತ್ತೆ ಆರ್ಡ್ರ್ ಮಾಡ್ಕೋಬೋದು. ಅದಾವ ಕಲರ್ ಮಾತ್ರ. ಇದಕ್ಕೆ 1000 ಮಾತ್ರ, ಫ್ರೀ ಶಿಪ್ಪಿಂಗ್ ಆಗಿರುತ್ತೆ ಗೈಸ್.
ಇದನ್ನ ಇದ್ರ ಮ್ಯಾಗೆ ಹಾಕ್ಲೇನ?
ಹ್ಞೂ, ಒಂದು ಇದನ್ನ ತೆಗೆದ್ರಾಗುತ್ತೆ.
ಸಂಡೇ ಸ್ಯಾಟರ್ಡೇ ಯಾರೆಲ್ಲ ಆರ್ಡ್ರ್ ಮಾಡಿದ್ರಿ ಅವನ್ನೆಲ್ಲ ಸೋಮವಾರ ದಿವಸ ಡಿಸ್ಪ್ಯಾಚ್ ಮಾಡ್ತೀವಿ ನಾವು. ಸೋಮವಾರ ದಿವಸ ಡಿಸ್ಪ್ಯಾಚ್ ಮಾಡಿದ್ದೀವಿ ಅಂತಂದ್ರೆ ಒಂದು 4 ದಿವಸ 5 ದಿವಸದಲ್ಲಿ ಒಟ್ನಲ್ಲಿ ಒಂದು ವಾರದ ಒಳಗಡೆ ಬಂದು ನಿಮ್ಮ ಮನೆಗೆ ತಲುಪ್ತಾವೆ ಇವು. ನಂಬಿ ಆರ್ಡ್ರ್ ಕೊಡ್ಬೋದು. ಈ ಸೀರೆ ಆರ್ಡ್ರ್ ಮಾಡಿದಂಥವ್ರಿಗೆ ನಾ ಎಲ್ಲ ಫುಲ್ ಚೆಕ್ ಮಾಡಿ ಅವರಿಗೆ ಆರ್ಡ್ರ್ ಕೊಡ್ತಾಯಿದ್ದೆ. ಸೆರಗು ಅವೆಲ್ಲ ಡ್ಯಾಮೇಜ್ ಏನಾದರೂ ಐತಾ ಅಂತೇಳಿ ಫುಲ್ ನಾನೇ ಚೆಕ್ ಮಾಡಿಬಿಟ್ಟು ಆಮೇಲೆ ನಾನು ಅವನ್ನ ಪ್ಯಾಕಿಂಗ್ ಮಾಡುವಂಥದ್ದು. ಸೊ ನಂಬಿ ಆರ್ಡ್ರ್ ಕೊಡ್ಬೋದು, ನಿಮ್ಗೆ ಯಾವುದೇ ರೀತಿ ಮೋಸ ಆಗೋದಿಲ್ಲ ಗೈಸ್. ಇನ್ನು ವಿಡಿಯೋ ಎಲ್ಲ ಎಂಡ್ ಮಾಡ್ತೀನಂತೆ. ಮತ್ತು ಸಿಗೋಣ ಫ್ರೆಂಡ್ಸ್ ಇನ್ನು ನೆಕ್ಸ್ಟ್ ವಿಡಿಯೋದೊಳಗೆ ಒಳ್ಳೆ ಕಲೆಕ್ಷನ್ ಒಂದಿಗೆ. ಮತ್ತು ನೆಕ್ಸ್ಟ್ ವಿಡಿಯೋ ಆಗಿರುತ್ತೆ ಟಾಪು ಮತ್ತು ಕುರ್ತೀಸು ಲೆಗ್ಗಿನ್ಸು ಅದರದ್ದೇ ವಿಡಿಯೋ ಆಗಿರುತ್ತೆ. ಸೊ ನೀವು ಯಾವ ರೀತಿ ವಿಡಿಯೋ ಮಾಡಿ ಅಂತ ಹೇಳ್ತೀರೋ ಅದೇ ರೀತಿನೇ ನಾನು ವಿಡಿಯೋ ಮಾಡ್ತೀನಿ ಅಂತ ಒಬ್ಬರು ಕಾಲ್ ಕೂಡ ಮಾಡಿ ನನಗೆ ಹೇಳಿದರು, ಟಾಪ್ ಕಲೆಕ್ಷನ್ ತೋರಿಸಿ ಅಕ್ಕ, ನಾವು ಟಾಪ್ ತೊಗೊತೀವಿ ಡೈಲಿ, ಅಂದರೆ ನಾವು ಸೀರೆ ಹಾಕೊಳಕ್ಕಾಗಲ್ಲಲ್ಲ, ಡೈಲಿ ನಾವು ಟಾಪ್ಗಳು ಹಾಕ್ಕೊತೀವಿ, ಹಾಗಾಗಿ ಟಾಪ್ ಕಲೆಕ್ಷನ್ ಕೂಡ ತೋರಿಸಿ ಅಕ್ಕ ಅಂತೇಳಿ. ನೆಕ್ಸ್ಟ್ ವಿಡಿಯೋ ಅದೇ ಆಗಿರುತ್ತೆ ಟಾಪ್ ಕಲೆಕ್ಷನದು. ಅವೆಲ್ಲ ಕಲೆಕ್ಷನ್ ಇಷ್ಟ ಆಗಿತ್ತು ಅಂತ ಅಂದರೆ ಸೊ ಬೈ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಆಗಿರುತ್ತೆ. ಸೊ ಕಾಲ್ ಆದರೂ ಮಾಡಿ, ಮೆಸೇಜ್ ಆದರೂ ಮಾಡಿ. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ. ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ದಾರೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಮಾಡಿ ಇಟ್ಕೊಂಡಿರಿ. ಒಳ್ಳೆ ಒಳ್ಳೆ ಕಲೆಕ್ಷನನ್ನು ಇನ್ನು ಮುಂದೆ ನಾನು ಕೊಡ್ತೀನಂತ.